ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟೊಯೋಟಾ etious car ಸೇಲಿಗೆ ಬಂದಿದೆ ವೀಕ್ಷಕರೇ. ವೈಟ್ ಬೋರ್ಡ್ ಕಾರು, ಎರಡು ಸಾವಿರದ ಹನ್ನೆರಡರ ಮಾಡಲು. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಾರೆ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಪೂರ್ತಿಯಾಗಿ ಕೇಳಿಸ್ಕೊಂಡು ಮತ್ತೆ ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಟೊಯೋಟಾ ಇ ಟಿ ಎಸ್ ಅದು?
ಹೌದು ಸರ್.
ಯಾವುದು, ಜಿ ಡಿನಾ ಪ್ಲಾಟಿನಮ್ಮ ಯಾವ್ದು ಬರುತ್ತದು?
Sir G D.
G ಡಿನಾ?
ಹಾಂ, ಎರಡು ಸಾವಿರದ ಹನ್ನೆರಡು.
ಹನ್ನೆರಡರ ಮಾಡಲು. ಓಕೆ, ಓನರ್ ಎಷ್ಟಾಗಿದ್ದಾರೆ?
ನಾನೇ ತರ್ಡ್ ಓನರು.
ಮೂರು ಓನರ್ ಆಗಿದ್ದಾರೆ ಈಗ.
ಹೌದು ಸರ್.
ಎಷ್ಟು ಓಡಿದೆ ಗಾಡಿ?
ಸರ್, ಅದು ಎರಡೂವರೆ ಓಡಿದೆ.
ಎರಡೂವರೆ ಲಕ್ಷನಾ?
ಹ್ಞೂ, ಮೀಟ್ರು ಚೇಂಜ್ ಮಾಡಿದ್ವಿ, ಮೊನ್ನೆ ಪ್ರಾಬ್ಲಮ್ ಇತ್ತು, ಶೋರೂಮ್ನಲ್ಲಿ ಚೇಂಜ್ ಮಾಡಿದ್ದಾರೆ.
ಹ್ಞೂ ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಆಯ್ತು ಸರ್, ಟೈರೆಲ್ಲ ಸಿಕ್ಸ್ಟಿ ಪರ್ಸೆಂಟ್ ಇದೆ.
ನಾಲ್ಕು
ನಾಲ್ಕು ಇದೆ, ಸ್ಟೆಪ್ನಿ ಇದೆ, ಟೂಲ್ಸ್ ಇದೆ, ಟೈರು ಎಲ್ಲ ಕಂಡೀಷನ್ನು ಇದೆ ಗಾಡಿಯಲ್ಲಿ.
ಹ್ಞೂ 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 ಡೀಸೆಲ್ಲು.
ಡೀಸೆಲ್ಲು. ಹ್ಞೂ ಸರ್.
ಓಕೆ,
ಆಮೇಲೆ ಫ್ರೆಶ್ ಸರ್ವಿಸ್ ಆಗಿದೆ.
ಇಂಜಿನ್ ಸರ್ವಿಸಾ?
ಹ್ಞೂ.
Okay, documents sir?
Documents ಅದೇ ಹೇಳದ್ನಲ್ಲ, ರನ್ನಿಂಗು, ಇನ್ಶೂರೆನ್ಸ್ ಅಪ್ ಟು ಏಳನೇ ತಿಂಗಳವರೆಗೂ ಇದೆ.
ಸರ್ ಏಳನೇ ತಿಂಗಳು.
ಹ್ಞೂ
ಓಕೆ, ಇದು ಕಂಡೀಷನ್ ಎಲ್ಲ ಓಕೆ ಇದೆಯಾ?
ಹ್ಞೂ ಸರ್, ಬೇಕಂದ್ರೆ ಒಂದು ಸತಿ ನೋಡ್ಬ ನೋಡುವಾಗ ನೋಡಿದ್ರೆ ಅಲ್ವರ ಜನಕ್ಕೂ ಗೊತ್ತಾಗೋದು.
ಹೌದೌದು.
ಹ್ಞೂ
ಓಕೆ, ಏನಾದರೂ dent, scratch, repaint?
Sir, paint ಆಗಿದೆ, ಒಂದು ರೌಂಡ್ ಪೇಂಟ್ ಮಾಡಿದ್ದೀವಿ, ಸ್ಕ್ರ್ಯಾಚಸ್ ಆಗಿತ್ತು.
ಫುಲ್ ಆಗಿದೆಯಾ?
ಹ್ಞೂ, ಫುಲ್ ಪೇಂಟ್ ಮಾಡಿದ್ವಿ, ಯಾಕೆಂದರೆ ಅರ್ಧಂಬರ್ಧ ಮಾಡಿದ್ರೆ ಅದು ಕಾಣುತ್ತೆ.
ಫುಲ್ ಆಗಿದೆ ಗಾಡಿ ಫುಲ್ಲು? ಹ್ಞೂ ಹ್ಞೂ ಹ್ಞೂ
ಒಂದು ರೌಂಡ್ ಪೇಂಟ್ ಮಾಡಿಸ್ಬಿಟ್ಟಿದ್ದೀನಿ, ಶೋರೂಮವರೇ ಅದು ಮೇಂಟೆನೆನ್ಸು.
ಹ್ಞೂ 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 ಓಕೆ, ಹಂಗೆ ತಗೊಳ್ಳೋರ್ಗೆ ಏನು ಖರ್ಚಿಲ್ಲ ಗಾಡಿದು?
ಖರ್ಚಿಲ್ಲ ಸರ್, ಒಂದು ರೂಪಾಯಿ ಖರ್ಚಿಲ್ಲ.
ಹ್ಞೂ
ನಾನು ಹೇಳ್ತೀನಿ, ಬಟ್ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ is more important.
ಹೌದು ಹೌದು ಹೌದು. ಓಕೆ,
ಯಾಕೆಂದರೆ ನಾನು ವಿ ಎಕ್ಸ್ ಡಿ ತಗೊಂಡೆ, ಟಾಪ್ ಎಂಡ್ ಸಿಕ್ತು, ನನ್ನ ಫ್ರೆಂಡ್ ಸೇಲ್ ಮಾಡ್ತಾಯಿದ್ರು, ಅದು ತೊಗೊಂಡಲ್ಲ, ಇನ್ನೆರಡು ಗಾಡಿ ಏನಕ್ಕೆ ಅಂತ ಒಂದು ಕೊಟ್ಬಿಡ್ತಾ ಇದ್ದೀನಿ.
ಹಾಂ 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 ಓಕೆ okay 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 seat covers ಎಲ್ಲ ಒಳಗಡೆ ಇಂಟೀರಿಯರ್ಸ್ ಚೆನ್ನಾಗಿದೆ ಸರ್?
okay, ಎಲ್ಲ ಇಂಟೀರಿಯರು, ಸೀಟ್ ಕವರ್ಸು ಎಲ್ಲ ಚೆನ್ನಾಗಿದೆ.
ಹ್ಞೂ
ಪ್ಲಾಟ್ಫಾರಮ್ ಇದು ಕೂಡ ಹಾಕಿದ್ದೀವಿ, ಮ್ಯಾಟ್,
ಹ್ಞೂ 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 Okay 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 sir, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
floor mat. ಇಲ್ಲ sir, full cash.
Okay, original records ಎಲ್ಲ ನಿಮ್ಮ ಕಡೆ ಇದಾವಾ?
ಆಯ್ತು ಆಯ್ತು ಸರ್, ನನ್ನೇ ಓನರು.
ಓಕೆ ಓಕೆ ಓಕೆ, ಗಾಡಿ ಇರೋದೆಲ್ಲಿದು?
ಸರ್, ತುಮಕೂರು ಟೌನು.
ತುಮಕೂರು ಸಿಟಿನಲ್ಲೇನಾ?
ಹ್ಞೂ, ಸಿಟಿನಲ್ಲಿದೆ, ಗೋಕುಲ್ ಬಡಾವಣೆ ಅಂತ.
ಓಕೆ ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ ಸರ್, ನಾನು ಲಾಸ್ಟ್ ಫೈನಲ್ ರೇಟು ನಾಲ್ಕು ಹೇಳ್ತಿದ್ದೆ, ಮೂರುವರೆ ಕೊಟ್ಬಿಡ್ತೀನಿ.
ಮೂರುವರೆ ಲಕ್ಷ ಫೈನಲ್ಲು.
ಹ್ಞೂ, ಒಂದು ರೂಪಾಯಿ ಕೆಲಸ ಇಲ್ಲ ಗಾಡಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ನೋಡ್ಕೊಳ್ಳೇಬೇಕಾದ್ರೆ ಇನ್ನು ಆಯಿಲ್ ಸರ್ವಿಸ್ ಆಗಿ ಒಂದು ನಾಲ್ಕು ಸಾವಿರನೂ ಓಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಹಂಗಿದೆ ಸರ್. ಗಾಡಿ ನೋಡಲಿ ಫಸ್ಟ್.
ಓಕೆ ಓಕೆ ಮೂರುವರೆ ಫೈನಲ್ ಮಾಡ್ತೀರಾ?
ಆಯ್ತು, ಫೈನಲ್ ಮೂರುವರೆ ಕೊಡ್ತೀನಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೇ ನಂಬರೇ ಕಾಂಟ್ಯಾಕ್ಟ್ ನಂಬರು.
ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಡ್ತಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಆದಷ್ಟು ಹೆಚ್ಚು ಕಡಿಮೆ ಆಗುತ್ತೆ. ಆಲ್ಮೋಸ್ಟ್ ಫಿಕ್ಸ್ ರೇಟು ಕೂಡ ಅಂತ ಹೇಳಿದ್ದಾರೆ. ಹಾಗಾಗಿ ನೋಡಿ, ಫಸ್ಟ್ ಗಾಡಿ ನೋಡಿ, ನಿಮ್ಗೆ ಏನಾದರೂ ಓಕೆ ಆಯಿತು ಅಂದರೆ ಬೇಕಾದ್ರೆ ತೊಗೊಳ್ಳಿ ವೀಕ್ಷಕರೇ. ಇನ್ನದೇ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. Thank you.